ಕಾಫಿನಾಡು ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆಯಾಗಿದೆ. ಸೊ ಬಾಳೆಹೊನ್ನೂರಿನಲ್ಲಿ ನಿರಂತರವಾಗಿ ಮಳೆ ಆಗಿರುವಂಥದ್ದು. ಸೊ ಬಿಸಿಲಿನಿಂದ ಕಂಗೆಟ್ಟಿದ್ದ ಜನರಿಗೆ ವರುಣ ದೇವ ತಂಪೆರೆದಿದ್ದಾನೆ. ಸೊ ಮಳೆಯಿಂದ ಕಾಫಿ ಬೆಳೆಗಾರರ ಮೊಗದಲ್ಲಿ ಮಂದಹಾಸ ಇದೆ. ಸೊ ಈಗ ಹಂಗರವಳ್ಳಿ ಕೆರೆಮಕ್ಕಿ ಗ್ರಾಮದಲ್ಲಿ ಅಲ್ಲಿ ಕೆಲವೊಂದಿಷ್ಟು ಕಡೆ ಸಾಧಾರಣ ಮಳೆಯಾಗಿದೆ. ಸೊ ಕಾಫಿನಾಡು ಜೊತೆ ಮಲೆನಾಡು ಭಾಗದಲ್ಲಿ ಇವತ್ತು ಭಾರಿ ಮಳೆಯಾಗಿದೆ. ಸೊ ಬಾಳೆಹೊನ್ನೂರಿನಲ್ಲಿ ಧಾರಾಕಾರವಾಗಿ ಮಳೆಯಾಗಿದೆ ಇವತ್ತು. ಸೊ NR ಪುರ ತಾಲೂಕಿನ ಬಾಳೆಹೊನ್ನೂರಿನಲ್ಲಿ ಮಳೆ ಚೆನ್ನಾಗಾಗಿದೆ. ಸೊ ಬಿಸಿಲಿನಿಂದ ಕಂಗೆಟ್ಟಿರುವಂಥ ಜನರಿಗೆ ವರುಣ ದೇವ ಇಲ್ಲಿ ತಂಪೆರೆದಿರುವಂಥದ್ದು. chikkamagaluru ತಾಲೂಕಿನ ಆವುತಿ ಹೋಬಳಿಯಲ್ಲಿ ಆ ಕಡೆ ಒಂದು ಸಾಧಾರಣ ಮಳೆಯಾಗಿದೆ. ಹಂಗರವಳ್ಳಿ, ಕೆರೆಮಕ್ಕಿ, ಬೈಗೂರು ಗ್ರಾಮದಲ್ಲಿ ಸಾಧಾರಣ ಮಳೆಯಾಗಿದೆ. ಮಳೆಯಿಂದ ಕೃಷಿಕರ ಮೊಗದಲ್ಲಿ ಅಂತೂ ಸಂತಸ ಇದೆ. ಸೊ ಮಳೆಯಿಂದ ಕಾಫಿ ಬೆಳೆಗಾರರ ಮೊಗದಲ್ಲಿ ಮಂದಹಾಸ. ಈ ಭಾಗದಲ್ಲಿ ವರ್ಷದ ಮೊದಲ ಮಳೆ ಅಲ್ಲಿ ಆಗಿದೆ. ಸೊ ರೈತರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ, ಖುಷಿಯಲ್ಲಿದ್ದಾರೆ. ಸೊ ಈ ಬಾರಿ ಅಂತೂ ಸಾಕಷ್ಟು ಬಿಸಿಲು ಇದೆ. ಸೊ ಈ ಬಿಸಿಲಿನ ನಡುವೆ ಬೇಗ ಮಳೆ ಆಗಮನ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಕಾಫಿನಾಡು ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆಯಾಗಿದೆ ಇವತ್ತಿನಿಂದ ಆರಂಭ ಆಗಿದೆ. ಸೊ ಬಾಳೆಹೊನ್ನೂರಿನಲ್ಲಿ ಈಗ ವರುಣದೇವ ಬಿಂಬಿಡದೆ ಸುರಿತಾ ಇರುವಂಥದ್ದು. ಬಿಸಿಲಿನಿಂದ ಕಂಗೆಟ್ಟಿರುವಂಥ ಜನರಿಗೆ ವರುಣದೇವ ತಂಪೆರೆದಿದ್ದಾನೆ. ಸೊ ಕೂಲ್ ಕೂಲ್ ವಾತಾವರಣ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.